ನಾವು ದಾವಸ್ಗೆ ಹಾಕಿಲ್ಲ ಅಂದ್ರೆ ನಮ್ದು ಗೌರ್ನರ್ಸರ್ಸ್ ಮೀಟಿಂಗ್ ಅಲ್ಲಿ ಎಲ್ಲರಿಗೂ ಬೆಟ್ಟಾಗುತ್ತೆ ಮತ್ತೆ ಇಲ್ಲಿ ಎಲ್ಲರಿಗೂ ಬೆಟ್ಟಾಗುತ್ತೆ ಅದು ಡಿವೈಲೇ ಆಗುತ್ತೆ ಅದಕ್ಕೆ ಈ ಸಲ ನಾವು ದಾವೋಸ್ನಲ್ಲಿ ಕಾಲಗೊಳಿಸಿಲ್ಲ ಯಾಕಂದ್ರೆ ಮತ್ತೆ ಅಲ್ಲಿ ಒಂದ್ ಎಲ್ಮೋ ಸೈನ್ ಮಾಡೋದು ಇಲ್ಲಿ ಒಂದ್ ಪೂರ್ವ ಸೈಡ್ ಕೂಡ ಅವ್ರೆ ರಿಕ್ವೆಸ್ಟ್ ಮಾಡ್ಕೊಂಡಿರ್ತೀವಿ ಇಲ್ಲೇ ಮೀಟಿಂಗ್ ಮಾಡ್ಕೊಂಡು ಮತ್ತೆ ಅಲ್ಲೊಂದ್ಸಲ ಮೀಟಿಂಗು ಸಲ ಮೀಟಿಂಗು ಅದು ಅವರಿಗೆ ಸರಿಯಾಗಿ ಆಗುದಿಲ್ಲ ಇಂಡವ್ರು ಅಲ್ಲೊಂದ್ ಸಲ ಮಾಡುದು ಮಾಡೋದು ಸಲ ಮಾಡೋದು ಹೀಗಾಗಿ ಪ್ರಾಕ್ಟಿಕಲ್ ನಮಗೆ ಟೈಮ್ ಇಲ್ಲ ಈಗ ದಾವೋಸ್ಗೆ ಅದಕ್ಕೆ ನಾವು ಈ ಸಲ ಇದು ಮಾಡಿಲ್ಲ ನಾವು ಇಲ್ಲಿ ಅದು ಅವಸ್ಥೆಯಲ್ಲಿ ಏನು ಮಾಡಬೇಕಾಗಿತ್ತು ಅದೆಲ್ಲ ನೋಡಿದ್ರೆ ಇಲ್ಲಿ ಆಗ್ತದೆ ದಿವಸ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ನಲ್ಲಿ ನಾವು ಪ್ರತಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಈ ಗ್ಲೋಬಲ್ ಇನ್ವೆಸ್ಟರ್ ಆಗೋದಲ್ಲ ನಮಗೆ ಏನು ಅಲ್ಲಿ ಹೋದ್ಮೇಲೆ ಯಾರ್ಯಾರು ತಮ್ಮ ಎಂಟರ್ಟನ್ನು ತೋರಿಸಿದ್ದಾರೆ ನಾವು ಹೂಡಿಕೆಗೆ ಹೊಲವನ್ನು ತೋರಿಸಿದ್ದಾರೆ ಇದೆಲ್ಲವೂ ಕೂಡ ಯಾವುದು ಕನ್ವರ್ಟ್ ಆಗುತ್ತೆ ಇವತ್ತು ಸುಮಾರು ನಾವು ಹತ್ತು ಲಕ್ಷ ಸುಮ್ಮನೆ ಕೆಲವೊಂದು ರಾಜ್ಯಗಳು ಐವತ್ತು ಲಕ್ಷ ಕೋಟಿ ಇಪ್ಪತ್ತೈದು ಲಕ್ಷ ಕೋಟಿ ಎಲ್ಲಾ ಐ ಟಿ ಬಿಲ್ಡಿಂಗ್ಸು ಬಿಲ್ಡಿಂಗ್ಸ್ ಹಾಕಿ ತೋರಿಸ್ತಾರೆ ನಾವು ರಿಯಲಿಸ್ಟಿಕ್ ಆಗಿ ಯಾಕಂದ್ರೆ ಇಂದಿನ ಕೂಡ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಗ್ರೀನ್ ಹೈಡ್ರೋಜನ್ ಸಲುವಾಗಿ ಸುಮಾರು ಎರಡು ಲಕ್ಷ ನಲ್ವತ್ತು ಸಾವಿರ ಕೋಟಿ ತೋರಿಸಿದ್ರು ಎರಡು ಲಕ್ಷ ನಲ್ವತ್ತು ಸಾವಿರ ಕೋಟಿ ಒಬ್ಬರು ಬಂದಿಲ್ಲ ಈ ತರ ಆಗಬಾರ್ದು ಅಂತೇಳಿ ಸದಾ ನಾವು ರಿಯಲ್ ಆಗಿ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ರು ನಾನು ನಮ್ಮ ಅಧಿಕಾರಿಗಳು ನಾವು ರಿಯಲ್ ಆಗಿ ಸುಮಾರು ಎಂಟು ಹತ್ತು ಲಕ್ಷ ಕೋಟಿ ಸಹ ಇದು ಮಾಡ್ತೀವಿ ಅದೆಲ್ಲವೂ ಕೂಡ ಏಯ್ಟಿ ಪರ್ಸೆಂಟ್ ಆಫ್ ದಟ್ ವಿಲ್ ಬಿ ಕನ್ವರ್ಟೆಡ್ ಟು ಇನ್ವೆಸ್ಟ್ಮೆಂಟ್ಸ್